ಕೊಡು ಕೊಡು. ನಸ್ರಿನ್ ಬಂದ್ರಿಪ್ಪ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇವತ್ತು ನೋಡ್ರಿಪ್ಪ, ನಮ್ಮೂರಾಗ ನಮ್ಮೂರು ಸಿದ್ದಪ್ಪಜ್ಜನ ಜಾತ್ರೆ ಐತ್ರಿ ಇವತ್ತು, ತೇರು ಐತ್ರಿ ಇವತ್ತು. ಹಾಗಾಗಿ ಶಾಲೆಗೆಲ್ಲ ರಜೆ ಕೊಟ್ಟಾರಿ. ಅರ್ಶಿನ ಮನೆ ಒಳಗೆ ಅದಾಳ್ರಿ. ಇವತ್ತು ಜಾತ್ರೆ ಐತಲ್ರಿ, ಹಾಗಾಗಿ ನಾವು ಸ್ಪೆಷಲ್ ಮನೆ ಒಳಗೆ ಏನಾದರೂ ಮಾಡಬೇಕು ಅಂತ ಅನ್ಕೊಂಡೀನಿ ರೀ. ಅದು ಏನು ಮಾಡ್ತೀವಿ ಅಂತೇಳಂದು ತೋರಿಸ್ತೀನಿ ರೀ. ನನಗೆ ಏನೈತಪ್ಪ ಅಂದ್ರೆ ಹೋಳ್ಗೆ ಮಾಡಬೇಕು ಅಂತೇಳಂದ್ರಿ. ಹೋಳ್ಗೆ ಜಾಸ್ತಿ ಇಷ್ಟಪಡಲ್ಲ ರೀ ಅಮ್ಮ, ಅದು ಕಡುಬು ಮಾಡಿರಿ ಅಂತಾರೆ ಅವರು. ಹಾಗಾಗಿ ನೋಡೋಣ, ಹೋಳಿಗೆರ ಆಯಿತು, ಇಲ್ಲ ಕಡುಬರ ಆಯಿತು, ಕಟ್ಟಿನ ಸಾರು ಆಯಿತು, ಆಮ್ಯಾಗ ಅದಕ್ಕೆಲ್ಲ ಏನೇನು ಬೇಕು ಅದೆಲ್ಲ ಮಾಡ್ತೀವಿ ನಾವು ಇವತ್ತು ಜಾತ್ರೆಗೋಸ್ಕರ ರೀ.
ಇಲ್ಲಿ ನೋಡ್ರಿ, ರೋಡ್ನಾಗೆಲ್ಲ ನೀರು ಹೊಡೆದಾರ. ಇವತ್ತು ತೇರು ಐತೆ ಅಂತ ಹೇಳಿದಾರೆ ಸಿದ್ದಪ್ಪಜ್ಜಿಂದ. ಎಷ್ಟು ಚೆನ್ನಾಗಿ ಕಾಣಕತ್ತೈತಿ ನೋಡ್ರಿ. ಏನು ಮಾಡಕತ್ತಿ? ಇದು ಮಾಡೋಣ ರೀಪ, ಹೋಳ್ಗೆರೆ ಎಲ್ಲ ಕಡಬರ್ ಮಾಡೋಣಂತ. ಸಾರ್ಗಿರಿ ಏನು ಮಾಡ್ಬಿಡ, ಇದ್ದಷ್ಟು ಬಿಸಿ ಮಾಡ್ಬಿಡ.
ಯಾಕೆ?
ಇವತ್ತು ಜಾತ್ರಿಮ್ಮ.
ಜಾತ್ರೆ?
ಹಾಂ, ಸಿದ್ದಪ್ಪಜ್ಜನ ಜಾತ್ರೆ ನೋಡ್ಬೇಕಲ್ಲ, ರೋಡ್ನಾಗೆಲ್ಲ ಗಿಜಿ ಗಿಜಿ ಅನ್ನಕತ್ತೈತಿ.
ಹೌದು.
ಹಾಂ, ನೀರೆಲ್ಲ ಹೊಡೆದಾರ, ಮಸ್ತ್ ಮಾಡ್ಯಾರ. ಇನ್ನು ನಾವು ಜಾತ್ರೆ ಕಡೆ ಹೋಗೇ ಇಲ್ಲ. ಮತ್ತು ತರಕಾರಿ ಹೋದ್ರೆ ನೋಡ್ತಿದ್ವಿ, ತರಕಾರಿ ಒಂದು ಅಲ್ಲಿ ಹಚ್ಚಾರ.
ಹೌದು, ಮನೆ.
ಹ್ಞೂ, ಅದಕ್ಕೆ APMC ತೊಗೊಂಬಂದ್ಬಿಟ್ಟೆ ನಾನು. ಅಷ್ಟು ದೂರ ಯಾರು ನಡ್ಕೊಂತ ಹೋಗ್ಬೇಕಂತ ಹೇಳಂದು. ಚಹಾ ಬಿಸಿ ಇಡುವ, ಒಂದು ಸ್ವಲ್ಪ ಚಹಾ ಕೊಡಂಗೆ. ಬಿಸಿನೀರು ಆ ಕಡೆ ಒಂದಿಷ್ಟು ಕುಡಿಯೋಕೆ. ಇಲ್ಲಿ ನೋಡ್ರಿಪ್ಪ, ನಾನು ಆರಿಪ್ಪ ಇದು ಕೊಟ್ರು ಬಿಸಿನೀರು, ಚಹಾ, ಬಿಸ್ಕಿಟ್ ಕುಡಿಯೋಕೆ ಕೊಟ್ಲ. ಅವರಪ್ಪ ಅಲ್ಲಿ ಹೊರಗೆ ಬಿಸಿಲು ಕಾಸಾಕತ್ತಾರೆ, ಅದಕ್ಕೆ ಬೇದ ಕರ್ಕೊಂಬಾರ ಬಂದೇನೆ. ಕರಿಯಾಕತ್ತಾರ. ಬಳಿಯರ್ನ ಕರೆದಿರಿಪ್ಪ. ಇವಾಗ ಜಾತ್ರೆ ಅಲ್ಲಿ ಜಾತ್ರೆ ಐತಲ್ರಿ, ಜಾತ್ರೆ ಒಳಗೆ ಹೋಗಿ ಇಡ್ಸ್ಕೊಳಕ್ಕಾಗಲ್ಲ, ಅದಕ್ಕೆ ಇಲ್ಲೇ ಮನೆಗೆ ಇಡಿಸ್ಕೋಬೇಕಂತ್ರಿ. ಅಮ್ಮ ಇಡ್ಸ್ಕೊಳಕತ್ತಾರೆ ಬಳಿ ರೀ.
तो अच्छा का पीना है।
तो जगह तरी थोड़ा कि नहीं हाथ में।
ಪುಸ್ಸು ಪುಸ್ಸಕ್ಕೆ ಹಂಗೆ ಬರಕತ್ತಾವೇನ್ರಿ ಅವು?
बनाना की या बनाना?
ಹಸಿರು ಚಿಕ್ಕಿ ಇದ್ರಿಟ್ಟರಮ್ಮ.
सिक्के रहता ऐसे में।
ನೀವು ತೋಡೆ ಹಾಕ್ಯಂತೀರಲ್ರಿ, ಅದ್ರ ಚಂದ ಕಾಣಿಸ್ತಾವ ಅವು.
हाँ, ऐसे में।
अरे।
ಮತ್ತು ಅಡಿಕೆ ಅದೆಲ್ಲ ಹಾಕ್ಯಂಡ್ರೆ ಬಾಯಾಗ್ರಿ?
ಅದಕ್ಕೆ ಅಷ್ಟೇ.
ಮತ್ತೆ ನೆತ್ತಿಗೆ ಹತ್ತು ನನಗೆ ಬೆವ್ರು ಬರಾಕೈತೆ ಅಂತ ಹೇಳಿ ಅನ್ನಕ ಅದನ್ನಾರ ಬಿಡ್ಬೇಕ್ರಿ. ಅದನ್ನ ಅಡಿಕೆ ಎಲಿ ತಂಬಾಕು ಅದು ಏನು ಹಾಕೋಬಾರ್ದ್ರಿ ಬೆಳಿಗ್ಗೆ ಎದ್ದ ತಕ್ಷಣ ರೀ. ಹಾಂ, ಹೋಗಂಬರಿ ಆಸ್ಪತ್ರೆಗೆ ಅಂದ್ರೆ ಏನಾಕತ್ತೀರಿ? ಮಾಡ್ತಾರ ಮಾಡ್ಕೊಂಡ್ ನನಗೇನಾಗೈತೆ, ಆರಾಮ ಆತ ಆರಾಮ, ನಿನ್ನ ಅಡಿಕೆಲಿ ಅಷ್ಟ ನನಗೆ ನೆತ್ತಿಗೆ ಹತ್ತಂಗ ಆತ ಅಂತ ಹೇಳಾಕತ್ತೀರಿ. ಹ್ಞೂ, ಹೋಗಂಬರ್ರಿ ಈಗ ರೀ.
ಬ್ಯಾಟ್ರಿ.
ಹಾಂ.
ಸಂಜೆ ಮುಂದೆ.
ಸಂಜೆ ಮುಂದ್ರೆ?
ಹ್ಞೂ, ಸಂಜೆ ಹೋಗ್ತಾರೆ.
ಜಾತ್ರೆ ಸಂಬಂಧ ಹೋಗಿ ದವಾಖಾನೆ ಕುಂದ್ರನ ಅಂತಾರ ಅವ್ರು. ಇಲ್ಲ, ನಾನು ಅಂಗಡಿಗೆ ಹೋಗ್ಬೇಕಿತ್ತು ರೀ. ಅಂಗಡಿಗೆ ಹೋಗೈತೆ. ಎಷ್ಟು ಗದ್ದಲ ಐತೆ ನೋಡ್ರಿ. ನೈಟ್ ಗದ್ದಲ ಆಗ್ತೈತೆ ಅಂತೇಳಿ ಅಂದ್ರೆ ಒಂದು ಅರ್ಧ ಜನ ಈಗ ಹೋಗ್ಬಿಡ್ತಾರೆ ಗುಡಿಗೆ.
ಪಟ ಪಟ ಹೋಗ್ರಿ ಪಾಪ.
ತೇರು ನೋಡ್ರಿ, ರೆಡಿ ಮಾಡ್ಯಾರ.
ಅಮ್ಮಾಗ ಟ್ಯಾಬ್ಲೆಟ್ ಬೇಕಾಗಿದ್ದು ರೀ, ಹಂಗಾಗಿ ತೊಗೊಂಬಂದ್ರೆ ಆಯ್ತಂತ ಹೋಗಾಕತ್ತಿದ್ದೆ ನಾನು. ನೋಡ್ರಿ, ಏನೋ ಮಾಡಾಕತ್ತಾರ ಎತ್ತಿಂತ್ರಿ ಇಲ್ಲಿ. ಇಲ್ಲೆಲ್ಲ ಸ್ಟೇಷ್ನರಿ ಸಾಮಾನು ರೀ. ನೋಡ್ರಿ ಎಷ್ಟು ಗದ್ದಲ ಆಕತೈತ್ರಿ. ಇನ್ನೂ ಹೆಂಗೆ ಮಧ್ಯಾಹ್ನ ಆಗುತ್ತೆ ಹಂಗೆ ಫುಲ್ಲು ಗದ್ದಲ ರೀ. ಒಳಕಲ್ ಬಂದ ನೋಡ್ರಿ ಇಲ್ಲಿ, ಒಳಕಲ್ ಎಷ್ಟು ಚೆನ್ನಾಗದ. ಏನು ರೇಟ್ ಮಾ ಇವು? ಇವು ಹೆಂಗೆ ಇವು? 600. ಇವು ಭರಣಿ ಹೆಂಗೆ ಇವು?
ಹಾಂ ಅಪ್ಪಿ ಅಂಕಲ್ ಕೊಡ್ತಾರ.
650 ಅವು? 250. ನಾನು ಮನೆಗೆ ಹೋಗಾಕತ್ತಿದ್ದೆ ರೀ ಈಗ. ಏನೋ ಗೊಂಬೆ ನೋಡ್ರಿ ಎಷ್ಟು ಚೆನ್ನಾಗಿ ಬಂದು ರೀ. ನೋಡ್ದೆ ಅರ್ಷಿ ಗೊಂಬೆ ಹೆಂಗೆ ಬಂದವು ಅಲ್ಲ, ಎಷ್ಟು ದೊಡ್ಡ ದೊಡ್ಡ ಬರ್ತಾರೆ ತಡಿ.
ನೋಡಿ.
ಈಗ ಪಾಲ್ಕಿ ಜೋಡಿ ಬರ್ಬೇಕಲ್ಲ, ಪಾಲ್ಕಿ ಜೋಡಿ ಬರ್ತಾರೆ. ಇನ್ನೂ ಪಾಲ್ಕಿ ರೆಡಿ ಮಾಡಾಕದ್ರ ಏನೈತಿ ಮನ ಆ ಕಡೆ ಹೋಗ್ಲಿಲ್ಲಮ್ಮ. ನಾನು ಸುಮ್ಮನೆ ಏನು ಬೇಕಾಯ್ತಲ್ಲ ನಿಮ್ಗೆ ಟ್ಯಾಬ್ಲೆಟ್ ಅದು ತೊಗೊಂಡು ನನಗೊಂದಿಷ್ಟು ಇದು ಬೇಕಾಗಿತ್ತು ರೀ, ಕಡ್ಲಿ ಬೇಳೆದು ತೊಗೊಂಬಂದೆ. ಏನು ಟಿವಿ ಬಂದಾಗೆ ಇಲ್ಲ ಅದು?
ಏನು ಮಾಡತ್ತಿ ಮಮ್ಮಿ?
ಕಡ್ಲಿ ಬೇಳೆ ಕುದಿಯಕ್ಕೆ ಹಾಕ್ತೀನಮ್ಮ, ಸ್ವಲ್ಪ ಹಾಕ್ತೀನಿ ನೋಡ್ವಾ.
ಹೌದು, ಹಾಂ,
ಏನು ಅರ್ಧ ಕೆಜಿನ ಹಾಕಿಬಿಡ್ಲೆ?
ಸ್ವಲ್ಪ ಹಾಕು.
ಇದಿಲ್ಲ ಎಲ್ಲ ಹಾಕ್ತೀನಿ ನೋಡಿ, ಹೋಯ್ತು ಅಂತ ಕಡುಬು ಮಾಡಕ್ಕೆ ಬರುತ್ತೆ.
ಹ್ಞೂ,
ಮತ್ತು ಹೋಳ್ಗೆ ಮಾಡೋಣ ಕತ್ತಿಯಲ್ಲ ನೀ ಈಗ.
ಹೋಳ್ಗೆನ ಮಾಡೋ ಕಡುಬ ಮಾಡಿದ್ದೈತಲ್ಲ ಸಂಕ್ರಾಂತಿಗೆ.
ಕಡುಬು ಇಲ್ಲ ಸಂಕ್ರಾಂತಿ ಮಾಡಿ ನಾವು ಮಾಡೇ ಇಲ್ಲ.
ಕಡುಬು ಮಾಡಿಲ್ಲೇನ?
ಸಣ್ಣದ್ರೊಳಗೆ ದೀಪಾವಳಿಯಾಗ ಮಾಡಿದ್ವಿ ನಾವು ಕಡುಬು.
ಮತ್ತು ದೀಪಾವಳಿ ಬರತ್ ಬಿಡು.
ಅದಕ್ಕೆ ಮತ್ತೆ ಮಾಡ್ತೀನಿ ಅಂದಿದ್ದೆ. ಗೊಂಬೆ ನೋಡಿದೆ ಅವನ್ನ,
ಹೌದು, ಮಸ್ತ್ ಭಾಳ ದೊಡ್ಡ ದೊಡ್ಡದಾವ.
ಹೆಂಗದ ನೋಡು, ಮಸ್ತ್ ಅದ.
ಹ್ಞೂ, ಆನೆ ಬಂದಿಲ್ಲೇನ?
ಕೈ ಮಾಡಾಕತ್ತಾರ ಹಿಂಗ ನನಗೆ, ನಾ ವಿಡಿಯೋ ಹಿಡಾಕತ್ತೀನ, ಹಿಂಗೆ ಕೈ ಮಾಡಾಕತ್ತಾವ ಪಾಪ.
ಹ್ಞೂ,
ನೋಡಿ ಏನೈತೆ ನಮ್ಮ ಅವು ಏನು ಕಾಣಿಲ್ ಬಿಡು ನನಗೆ.
ಆನೆ ಬಂದಿಲ್ಲೇನ?
ಅದು ಹಿಂಗೆ ಬರಾಕತ್ತಿದ್ದೆ ನಾನು, ಏನ ತಮಟೆ ಬಾರ್ಸೋದು ಇದು ಕೇಳ್ತ ನನಗೆ.
ಹ್ಞೂ
ಅದಕ್ಕೆ ಹೊಳ್ಳಿ ನೋಡಿದೆ ನಾನು. ಹೊಳ್ಳಿ ನೋಡಿದಾಗ ಈ ಗೊಂಬೆ ಬರಾಕತ್ತಿದ್ದು. ಈಗಿನ ಒಂದೊಂದು ಒಂದು ಏನ ನೋಡವು ಬರಾಕತ್ತಾವ.
ಹ್ಞೂ, ಇವಾಗ ಏನು ಮಾಡತ್ತಿ ಮಮ್ಮಿ?
ನೋಡಿ ಇದನ್ನ ತೊಗೊಂಬರ್ತೀನಿ. ಹೋಳ್ಗಿದ ಹಿಟ್ಟು ಅದಮ್ಮ ಈಗ.
ಹ್ಞೂ,
ಹೋಳ್ಗೆ ಹಿಟ್ಟನ್ನ ಸ್ವಲ್ಪ ಅರ್ಶಿನ ಪುಡಿ ಹಾಕೋಣ ಅದಕ್ಕೆ.
ಹಿಟ್ಟೆಲ್ಲ ಚಲ್ಲಾದೆ ನೋಡು.
ಒಂದಿಷ್ಟು ಅರ್ಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಈಗ.
ಉಪ್ಪು?
ಉಪ್ಪು ಹಾಕ್ಲಿ ಒಂದಿಟ್ಟು.
ಕಡಿಮೆ ಹಾಕುವ.
ಉಪ್ಪು ಬ್ಯಾಬಿಡು ಹೋಲಿ. ನಡಿತೈತಿ, ಹಾಕಿ ನಡೀತೆ, ಹಾಕ್ಲಂದ್ರೆ ನಡಿತೈತಿ.
ಬ್ಯಾ ಬಿಡು, ಹೋಳ್ಗಲ್ಲ ಇದು.
ಹೌದು. ಹ್ಞೂ, ಹೋಲಿ ಆ ಕಡೆ. ಈಗ ನಾದ್ಕೊಂಬಿಡೋಣ. ಹಿಟ್ಟು ಸ್ವಲ್ಪ ಹೋಳಿಗೆ ಹಿಟ್ಟು ಮೆತ್ತಗೆ ಆಗ್ಬೇಕು ಮೈದ ಕಡುಬಿಗೆ ಗಟ್ಟಿ ಆಗ್ಬೇಕು.
ಹ್ಞೂ.
ಹ್ಞೂ, ಇದು ಸ್ವಲ್ಪ ಮೆತ್ತಗೆ ನಾದಿ ಇಟ್ಬಿಡ್ತೀನಿ, ಅಂದ್ರೆ ನೆಂದು ಬಿಡೈತೆ ಅದು ಬ್ಯಾಳಿದೆಲ್ಲ ಮುಗಿಸೋ ಮಟ್ಟ, ಹೌದಿಲ್ಲ?
ಹ್ಞೂ.
ಮತ್ತು ಜಾತ್ರೆ ಐತಿ, ಹೌದಿಲ್ಲ? ಎಲ್ಲರ ಮನೆಯೊಳಗೆ ಸ್ಪೆಷಲ್ ಮಾಡ್ತಿರ್ತಾರೆ ಅಥವಾ ಗುಡಿಗೆ ಹೋಗ್ಕಾರ ಉಣ್ಣಕ್ಕೆ ಗೊತ್ತಿಲ್ಲ. ನಾವು ಮನ್ಯಾಗ ಮಾಡ್ಕೊಂಡೋಣ. ಗುಡಿ ಒಳಗೆ ಮಸ್ತ್ ಇರ್ತಾರಿಪ್ಪ ಊಟ.
ಹೌದು.
ಒಮ್ಮೆ ನಾವು ಪುಪ್ಪು ನಾವು ಎಲ್ಲರೂ ಪಾಳೆ ಹಾಕಿ ನಿಂತ್ಕೊಂಡು ಹೋಗಿದ್ವಿ ಅಲ್ಲಿ.
ಹ್ಞೂ.
ಅದ ಫಸ್ಟ್ ಅದ ಲಾಸ್ಟ್ ನೋಡಿ ಹೋಗಿದ್, ಮತ್ತೆ ಹೋಗ್ಲಿಲ್ವಾ ನಾವಲ್ಲಿ. ಯಾಕಂತ ಹೇಳಿ ಜಗ್ಗ ರಶ್ ಇರತ್ತಿಮ್ಮ.
ಹೌದಾ, ಜಗ್ಗಿ ರಶ್ ಇರ್ತೈತಿ.
ಹ್ಞೂ, ಬೈದಲ್ಲ ನೀನು?
ಹ್ಞೂ, ನನಗೆ ನೆನಪಿಲ್ವಾ?
ನೆನಪಿಲ್ಲ, ನೀ ಸಣ್ಣಕ್ಕಿದ್ದು ಅವಾಗ ಹೋಗಿದ್ವಿ ನಾವು, ಅಥವಾ ಮಕ್ಕಂಡಿದ್ದೆ ಮನ್ಯಾಗ ಗೊತ್ತಿಲ್ಲ ನೀನು.
ಹ್ಞೂ ಹ್ಞೂ.
ಅವಾಗ ಹೋಗಿದ್ವಿ ನೋಡ, ನಾನು ಪುಪ್ಪು ಬಡಿ ಮರಿ ಎಲ್ಲರೂ ಕೂಡ ಹೋಗಿದ್ವಿ. ಇಲ್ಲಿ ಹಸೆ ಖಾರ ಆಗಿತ್ತು ರೀ, ಹಸೆಕಾಯಿ ಹುರಿದೆ. ಆಮೇಲೆ ಕಟ್ಟಿನ ಸಾರು ಮಾಡಕ್ಕೆ ಟೊಮೆಟೊ ಉಳ್ಳಾಗಡ್ಡಿ ಹಾಕೀನಿ ಇಲ್ಲಿ. ಇದಕ್ಕೆ ಜೀರಿಗೆ ಮತ್ತು ಕರ್ಬೇವು ಹಾಕಿ ಹುರ್ಕೊ ಹುರಿದು ತಕೊಂಡ್ಬಿಡ್ತೀನಿ ರೀ. ಇಲ್ಲಿ ಬ್ಯಾಳೆ ಕುದಿಯಾಕತ್ತವ್ರಿ ಈಗ, ಈಚೆ ಕಡೆ ಆಗಲಿ ನೋಡಿರಿ. ಇಲ್ಲಿ ನೋಡ್ರಿ, ಇವಾಗ ನಮ್ಮ ಬ್ಯಾಳೆ ಕುದ್ದು ರೀ. ಈ ಥರ ನೋಡಿದ್ರೆ ಹಿಂಗೆ ಆಗ್ಬೇಕ್ರಿ ಅದ್ರಿ. ಕುದ್ಬಿಟ್ಟವ್ರಿ ಈಗ. ಈಗ ಬಂದ್ ಮಾಡೋಣ ಗ್ಯಾಸ್. ಇಲ್ಲಿ ಕಟ್ಟೆಲ್ಲ ಬಸ್ತೀರಿ ಕಟ್ಟಿನ ಸಾರು ಮಾಡಕ್ಕೆ. ಇದು ಬೆಲ್ಲ ಕುಡ್ಸೀನಿ ರೀ. ಈಗ ಬೆಲ್ಲ ಕುಡ್ಸಿಟ್ಟೀನಿ ರೀ. ಬೆಲ್ಲನ ಕುದಿಯಾಕೈತಿ. ಒಂದೆರಡು ಏಲಕ್ಕಿ ಹಾಕೊಂಬಿಡೋಣ ರೀ ಇದ್ರಾಗ. ಎಲ್ಲ ಬೆಲ್ಲನ ಮತ್ತು ಬೇಳೆ ಚಲೋ ಹೊತ್ನಿ ಮಿಕ್ಸ್ ಆತ್ರಿ. ಈಗ ಏನು ಮಾಡೋಣ ಇದು ಬೇರೆದ್ರೊಳಗೆ ತೆಗೇನ್ರಿ, ಅಂದ್ರೆ ಜಲ್ದಿ ತಣ್ಣಗಾಗ್ಬಿಡ್ತಿ, ಮಿಕ್ಸಿ ಹಾಕಕ್ಕೆ ಅನುಕೂಲ ಆಗತ್ತೆ ರೀ. ಇಲ್ಲಿದು ಕಟ್ಟಿನ ಸಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಒಂದು ಸ್ವಲ್ಪ ಬ್ಯಾಳೆ ತೆಗ್ದಿರಿ ಅದಕ್ಕೆ, ಅಂದ್ರೆ ಮಂದಾಗತ್ತಾ ಅಂಥೇಳಿ ಅಂದ್ರೆ. ಹೊಸ ಮಿಕ್ಸಿನ ಜಾರ ತೊಗೊಳಕತ್ಲರಿ ಪೈಕಿ. ಅದ ಐತ್ವ ಇನ್ನೊಂದು ಸ್ವಲ್ಪ ಕುಟು ಕುಟು ಅಂತಂದ್ರೆ ಕೇಳವಲ್ಲ. ಎಂತಿಂತ ಅದಾವೆ ಇವು ಜಾರವು.
ತಗೊಳ್ಳೋಣ ದೊಡ್ಡದು.
ನಮ್ಮ ನಿವೇದಿತಾ ಮೇಡಮ್ ಅವ್ರು ಕೊಡ್ಸಿದ ಮಿಕ್ಸಿ ಇರೋದು ಅದನ್ನ ತೊಗೊಂತೀನಿ ನೋಡು, ಅದು ಸಣ್ಣ ಆಕೈತೇನ?
ಹಾಂ.
ಎರಡು ಸೇಮ್ ಅದಾವನ? ಹಾಂ, ಅಂತ ತಗೋ ಅದನ್ನ.
ಇದಾ?
ಹಾಂ, ಮಿಕ್ಸಿವನ್ನು ತೊಗೊಂಬಿಡು ಆ ಜಾರಿಗೆ, ಆ ಮಿಕ್ಸಿಗೆ ಅಂದ್ರೆ ಕರೆಕ್ಟ್ ಆಕಾವು.
ಇದು ಕರೆಕ್ಟ್ ಆಕೈತೇನೆ ಇದಕ್ಕ?
ಹ್ಞೂ, ಇದು ಇದ್ರದ ತಗೋ.
ಹಾಂ, ಇದು ಇದು.
ಬರಬರ ತಕೋ, ಟೈಮ್ ನೋಡಲ್ಲ, ಅಲ್ಲಿ 1 ಗಂಟೆ ಆಗಿ ಬಂತ.
ಹಾಂ ಹಾಂ.
ಇಡ ಅಲ್ಲೇ ಇಡೋ ಅವನ್ನ. ಅವ್ನು ತೊಳ್ಕೊಂಬಂದು ಸ್ವಲ್ಪ ಮಿಕ್ಸಿಗೆ ಹಾಕಿ ಕೊಡಬಾ ಅದನ್ನು ಪಟ ಪಟ ನನಗೆ.
ನಸನಪ್ಪ ನಡೀತೈತಲ್ಲ, ಹಂಗೈತಿ ಇದು.
ಹಂಗೈತನದು?
ತಡಿಯೋ ಬರತ್ತಾರ.
ಹ್ಞೂ
ಹ್ಞೂ.
ಹ್ಞೂ ಇಟ್ಬಿಡಾರಿಪ್ಪ ಅದ್ರಾಗ ಅವನ್ನ. ಅದನ್ನಷ್ಟ ಇದನ್ನ ಜಾರ್ ತೊಳ್ಕೊಂಬಂದು ಹಾಕಿಬಿಡು.
ಈಗ ನೆಕ್ಸ್ಟ್ ಏನು ಮಮ್ಮಿ?
ಈಗ ನೆಕ್ಸ್ಟ್ ಮಾ ಹೋಳ್ಗೆ ಮಾಡ್ತೀನಿ. ಈಗ ಕಟ್ಟಿನ ಸಾರು ಬೇಕತ್ತನ ಇದು ಕುದಿಯಕೈತ್ವಾ?
ಕುದಾತೈತಿ. ನಾನು ಅನ್ನಕ್ಕೆ ಇಟ್ಟೇನ್ರಿ ಇಲ್ಲಿ.
ಅದು ಸ್ವಲ್ಪ ಉಪ್ಪು ಖಾರ ನೋಡ್ಬೇಕಾದ್ರೆ ಬಜ್ಜಿ ಉಳ್ಳಾಗಡ್ಡಿದು ಹೆಚ್ಚಿದೆಮ್ಮ ನೀನು?
ಹೆಚ್ಚೇನಿ.
ಹೆಚ್ಚಿ ಅಲ್ಲ ಅಲ್ಲಿ. ಅದು ಕೊತ್ತಂಬರಿ, ಕರಿಬೇ, ಜೀರಿಗೆ, ಜೀರಿಗೆ ಪುಡಿ ಐತಲ್ಲ, ಅದನ್ನ ಹಾಕಿ ಕಡೆಗೆ.
ಅದು ಮಿಕ್ಸಿ ಹಾಕೋಬೇಕೇನ?
ಇಲ್ಮ ಬೇಡ, ಒಣ ಹಿಟ್ಟೈತಲ್ಲ.
ಹ್ಞೂ,
ಇವತ್ತೇನು ನಿನ್ನ ಹಾಕಿಲ್ಲ ನಾನು ಕಾಳು ಗಿಡ.
ಹೌದು.
ಹ್ಞೂ, ಒಣ ಹಿಟ್ಟಿಂದ.
ಕುದಾತೈತೆ ಕಟ್ನಂಬ್ರ.
ಹ್ಞೂ, ಕುದಿಲ್ಲ ಅದು ಬಂದ್ ಮಾಡ್ತೀನಿ ಅದನ್ನು. ಇದು ಸ್ವಲ್ಪ ಕಟ್ ಮಾಡ್ಕೊಂತೀರಿ ಹೋಳ್ಗೆ ಮಾಡಕ್ಕೆ.
ಹ್ಞೂ, ಹೋಳ್ಗೆ ಮಾಡತ್ತಿ ಮಮ್ಮಿ?
ಹ್ಞೂ, ಹೋಳ್ಗೆ ಮಾಡೋಣ ಈಗ.
ಎಷ್ಟು ಇದಾಗ್ಯದಲ್ಲ ಹಿಟ್ಟು. ಇದ್ರಲಿಂತ್ರ ಏನಾರ ಮಾಡಕ್ಕೆ ಬರ್ತೈತೇನು ಮತ್ತೆ?
ಆ ಹಿಟ್ಲಿಂತ ಮತ್ತೇನು ಮಾಡ್ತೀನಿ ನಾ ಹಿಟ್ಲಿಂತ?
ಪಿಜ್ಜಾ ಚೀಸ್ ಐತೆ ಹೆಂಗು.
ಪಿಜ್ಜಾ ಮಾಡಕ್ಕಿವ ನೀನು. ನಾನು ಒಂದು ಹೋಳ್ಗೆ ತಿನ್ನೋದ್ರ ಸಾಕಾಗಿರ್ಬೇಕು, ಹಂಗೆ ಮಾಡ್ತೀನಿ. ದೊಡ್ಡ ದೊಡ್ಡ ಹೋಳ್ಗೆ, ದೊಡ್ಡ ದೊಡ್ಡ ಹೋಳ್ಗೆ ಮಾಡ್ತೀನಿ, ದೊಡ್ಡ ದೊಡ್ಡ ಹೋಳ್ಗೆ.
ಹಂಗೆ ಮಾಡಬೇಡ ಮತ್ತೆ. ಇಲ್ಲೊಂದು ಹಾಕ್ಯಾರ್ರಿ.
ಹ್ಞೂ, ಹಾಕಿನ.
ಹ್ಞೂ, ನಮ್ಮ ಮಮ್ಮಿ ಹೋಳ್ಗೆ ಮಾಡತ್ರಿಪ್ಪ ಈಗ.
ಹ್ಞೂ,
ಬೇಲ ಇದು ಲಟ್ಸಕ್ಕೆ ಬರಲ್ಲ ಮಮ್ಮಿ.
ಬರ್ತೈತಿ ಬರ್ತೈತಿ, ಸ್ವಲ್ಪ ಹಿಟ್ಟು ಮೆತ್ತಗೈತಲ್ಲ, ನಮ್ಗೆ ಹಿಂಗನು ಮಾಡೋಕೆ ಬರ್ತೈತಿ.
ಹ್ಞೂ, ಬರ್ತೈತಿ.
ಹ್ಞೂ, ಈ ಥರ ಮಾಡಕ್ಕೆ ಒಂದು ಎರಡು ಸಲ ಹಿಂಗೆ ಇದು ಮಾಡಿಬಿಟ್ರೆ ಮುಗೀತು.
ಹೌದು. ನಾನು ಇಲ್ಲಿ ಇವಾಗ ಬಜ್ಜಿ ಮಾಡತ್ತೇನೆ ರೀ. ಇಲ್ಲಿ ಅನ್ನದ ಸೀಟಿ ಆತ್ರಿಪ್ಪ. ಅನ್ನ ಸಾರು ರೆಡಿ ಆತು, ಹೋಳ್ಗಿನೂ ರೆಡಿ ಆಗತ್ತಾವು.
ಸಾರು ಒಗ್ಗರಣೆ ಒಂದು ಕೊಡ್ಬೇಕು.
ಹ್ಞೂ, ಇನ್ನು ಒಗ್ಗರಣೆ ಕೊಡ್ಬೇಕೇನ?
ಸಾರು ಒಗ್ಗರಣೆ ಕೊಡ್ಬೇಕು ಸಾರು ಒಂದು.
ಹಾಳಿ ಹಾಕಿದ್ದು ಮಾಡ್ತೇನೆ ಮಮ್ಮಿ ಈಗ.
ಹಾಳೆ ಹಾಕಿದ್ರೆ ಹತ್ಕೊಳಂಗಿಲ್ಲ.
ಹ್ಞೂ, ಹರಿಯತಾವೆ ನಾವು.
ಚಲೋ ಇಲ್ಲ, ಹರಿಯಂಗಿಲ್ಲ ಬಿಡು. ನೀನು ಇದು ಹಾಕಿದೆಯಲ್ಲ ಮಿಕ್ಸಿನ, ಸ್ವಲ್ಪ ಸಣ್ಣ ಹಾಕ್ಬೇಕಾಯ್ತಮ್ಮ ಅದನ್ನು.
ಹೌದು, ಇದಾಗ್ಯಾವ ಇದಾದ ನೋಡಿ ಒಳಕೊಳಕಿನ್ನ.
ಹ್ಞೂ, ನೋಡಿ, ಹಂಗಿರ್ಬಾರ್ದು, ಹಂಗಿತ್ತಂದ್ರೆ ಹೋಳಿಗೆ ಹರಿತಾವ.
ಹೌದಾ?
ಹ್ಞೂ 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 ಸಾಕು ತೋರಿ. ಆಕಿ ಬಜ್ಜಿ ಹಿಟ್ಟು ಕಲ್ಸಕತ್ತಾಳ್ರಿ. ಆ ಬಜ್ಜಿ ಹಿಟ್ಟು ನೋಡಮ್ಮಟ ಅಂತ ಹೇಳಿದ್ರೆ ನಂದು ಹೋಳಿಗೆ ಹೊತ್ತಾಕತ್ತ ಗಟ್ಟಿ.
ಇಷ್ಟು ಗಟ್ಟಿ ಸಾಕಾ?
ಇನ್ನೊಂದು ನೀರು ಹಾಕ.
ಏನಂದನಿ?
ಹ್ಞೂ, ಇನ್ನೊಂದು ನೀರು ಹಾಕಿದ್ ಮಾಡಿ ಮೆತ್ತ ಮಾಡಿ. ಬಿಸಿ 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 ತುಪ್ಪ ಹಾಕಿ ಕೊಟ್ಬಿಡ್ರಿ, ಊಟ ಮಾಡಲ್ರಕ್ಕ. ನೋಡ್ರಿ ಹೋಳಿಗೆ ರೀ.
ತುಪ್ಪಿಲ್ಲ.
ತುಪ್ಪ ತರಲಿಲ್ಲ ನಾನು, ಅಯ್ಯೋ ತರ್ಸನ್ ತಡಿ. ನಮ್ದಂತೂ ಕಟ್ಟಿನ ಸಾರು ಸೂಪರ್ ರೀಪ. ಮೆಣ್ಸಿನ್ಕಾಯಿ ರೀ, ಬಜ್ಜಿ ರೀ. ಆಮೇಲೆ ಕಡೆ ಇದು ರಾತ್ರಿ ಅದ್ರ ಮೆಂತ್ಯ ಪಲ್ಯ ಇತ್ತು, ಅದನ್ನ ಹಚ್ಕೊಂಡೆ ರೀ. ಅಮ್ಮಗೂ ಊಟ ಕೊಟ್ಟೀನಿ ರೀ. ಹ್ಞೂ, ಸಿದ್ದಪ್ಪಜ್ಜನ ಪಾಲಿಗೆ ಬರಾಕತ್ರಿ ಈಗ ನಮ್ಮ ಮನೆ ಕಡೆನ ರೀ. ಓ ರೀ, ಹ್ಞೂ ರೀ. ಹಾಂ, ನೀವು ಬರ್ತೀರಿ. ಕುಂದರಿ ಅಣ್ಣಾರ.
ಕೊಡೋಗ್ ಕೊಡೋಗಲ್ಲಿ ಮುಂದೆ ಹೋಗಲ್ಲಿ. ಇಲ್ಲೇ ಬರ್ತಾರೆ. ನಮಸ್ಕಾರ ಸರ. ಇಸ್ಕೋ ಅರ್ಷಿಯ, ಉದು ಬತ್ತೀವಿ ಮನ್ಯಾಗ ಹಚ್ಬೇಕಂತ. ಹಾಂ ಹಾಂ ರೀ. ಇದು ಹೆಂಗಾಗಿದ್ರು ಹೋಳಿಗೆ ಹೆಂಗಾಗಿದ್ದಮ್ಮ?
ಹೋಳಿಗೆ ಮಸ್ತಾಗಿದ್ದುವ. ಹೋಳಿಗೆ ತುಪ್ಪ ಹಾಲು ಹಾಕ್ಯಂದು ಉಂಡು ಕರ್ದಿದ್ದ ಮೆಣಸಿನ್ಕಾಯಿ ಕಟ್ನ್ಯಾಂಬ್ರ ಅನ್ನ ಸಾರು ಹೊಡ್ತಾ ಹೊಡೆದು ಮಕ್ಕೊಂಡ್ಬಿಟ್ಟು ನೋಡಿ.
ಮಸ್ತಾಗಿ ಉಂಡ್ರಿ. ಇವರು ಭಾಳ ಜೀವಮ್ಮ ಹೋಳ್ಗಿಗೆ, ಬೆಲ್ಲದ ಅಡ್ಗೆಗೆ ಜೀವ್ರಿ ಇವ್ರು.
ಹೌದು ಹೌದು ಹೌದು.
ಅವನ್ನ ಉಂಡ್ರು ನೋಡ್ರಿ, ಅನ್ನ ಉಂಡ್ಲೇ ಇಲ್ರಿ ಅವ್ರು.
ನಾನು ಅನ್ನ ಭಾಳ ಉಣ್ಲೇ ಇಲ್ಲ, ಹೋಳ್ಗೆನ ಉಂಡುಬಿಟ್ಟೆ.
ಅವನ್ನ ಉಂಡ್ರಿ ನೀವು ಹೋಳ್ಗಿನ? ಬಿಸಿ ಬಿಸಿ ಇದ್ದು ರೀ,
ಹ್ಞೂ, ಬಿಸಿ ಇದ್ದು ಮಸ್ತಾಗಿದ್ದು ಹೋಳಿಗೆ, ಭಾಳ ಚಲೋ ಆಗಿದ್ದು.
ಚೆನ್ನಾಗಿದ್ವಲ್ರಿ. ತೇರು ಎಳಿತಾರಮ್ಮ ಈಗ.
ಹೌದು, ತೇರು ಎಳಿತಾರವ ಅಜ್ಜಂದು.
ಅದಕ್ಕೆ ಆರಿಪರಿ ಬರೋಬ್ಬರ ಕಸ ಹೊಡೋದು, ಬಾಗಿಲು ನೀರು ಹಾಕಿ ದೀಪ ಹಚ್ಚಿರಿಂದಿನಿ ಹೊಸ್ ಹೊಡ್ಕೊಂಬರಾತ ಅನ್ರಿ.
ಹ್ಞೂ.
ಅರ್ಶಿ ಹೋಗ್ಯಾನ್ರಿ ಅವತ್ತು ಕಸ ಹೊಡ್ಯಾಕ. ಆರಿಪ ಬಾಣೆ ತಿಕ್ಕಾಕ ಕೊಟ್ಟಾಕಿ. ಹಾಂ, ಆರಿಪ ಬಾಣೆ ತಿಕ್ಕಾಕತ್ತಾಳ್ರಿ. ಆದ್ವಾ ಆರಿಪ?
ಈಗ ತಿಕ್ಕಾತೇನೋ.
ಈಗ ತಿಕ್ಕಾಕತ್ತಿ ಅನ್ವಾ? ತೊಳಿಲ್ಲನ್ವಾ? ಬ್ಯಾಡವಾ? ಇಲ್ಲ ಆರಿಪ ಉತ್ತತ್ತಿ ಹೋದ ನೋಡು.
ಹೌದು.
ಈಗ ತೇರು ಎಳೆ ಟೈಮ್ ಆಗೈತ್ರಿ, ಎಲ್ಲ ಫುಲ್ ಗದ್ದಲ. ನಾವಿಲ್ಲೇ ನಮ್ಮ ಮನೆ ಕಡೆನ ಬಂದೀವಿ ರೀ, ಎಲ್ಲಿ ಹೋಗಿಲ್ಲ ಆ ಕಡೆ ಈ ಕಡೆ. ಇಲ್ಲೇ ಬಂದ ವರ್ಷ ವರ್ಷ ನಿಂತ್ಕೊಂಡ್ಬಿಡ್ತೀವಿ ನಾವು ತೇರು ಎಳೆಯೋದು ನೋಡ್ಕೊಂತ. ಇಲ್ಲೇ ಸಾಕಷ್ಟು ಜನ ಬರ್ತಾರೆ ರೀ.
ನರ್ಸನಪ್ಪರ್ ಬಂದಿಲ್ಲ ನೋಡಿ ಯಾಕೋ.
ಬಂದಿಲ್ಲ ನೋಡಮ್ಮ.
ಬರ್ತೇನೆ ಅಂದಿದ್ಲಕ್ಕಿ.
ಸೀರೆ ಎಷ್ಟು ಚೆನ್ನಾಗೈತೆ ನೋಡಿ.
ಹೌದು, ಹಬ್ಬ ಹುಣ್ಣಿಮೆ ಜಾತ್ರೆ ಬಂದ ಸೀರೆ ನೋಡೋದ ಹೆಣ್ಮಕ್ಳ ಕೆಲಸ.
ಬರೀ ಸೀರೆನ. ಹಾಂ, ಎಷ್ಟು ಚಂದ ಚಂದ.
ಇದು ಎಂಬ್ರಾಯ್ಡ್ರಿ ನೋಡು ಮಮ್ಮಿ,
ಹೌದನ? ಹಾಂ, ಎಂಬ್ರಾಯ್ಡ್ರಿ ನೋಡಿದ್ದು.
ಚಂದ ಕಾಣ್ತೈತಿ.
ಹೌದು. ಹ್ಞೂ ಹ್ಞೂ ಇನ್ನೂ ಬಂದಿಲ್ಲ ಏನು ತೇರು?
ಹಾಯ್ ಗುಂಡಮ್ಮ. ಹಾಯ್ ಸನ, ಇಲ್ಲಿ ನೋಡೋದಿಟ್ಟ ಅದು ನಾವ್ಯಾಗ ನೋಡೋದಿಂತಿ. ಅಯ್ಯ, ಅಕ್ಕಿ ಬೆಕ್ಕಿ ನೋಡಿ, ಬೆಕ್ಕಿನ ಇದು ಮಾಡಲ್ಲ ಆಕಿ, ಜೀವದ ಇಲ್ಲ ಆಕಿ. ತೇರ್ ಎಳೆದ ಮೇಲೆ ಬಂದ್ರಲ್ರಿ ಅಪ್ಪ ನೀವು, ತೇರ್ ಎಳೆದ ಮೇಲೆ ಬಂದ್ರಲ್ರಿ ನೀವು. ಏನು ನಾವು ಎಳೆದ್ರೆ ನಿಂತೀವಿ, ಏನು ಸೈಡ್ ನಿಂದಿರ್ತೀನಿ ನೀನು? ಸೈಡ್ ಎಳ್ದು ನಿಂತಿಲ್ಲ ಅಂತಿದ್ವಿ. ಹಾಂ, ಇವ್ರು ಹೇಳೋದು ಸೈಡಿಗೆ ನಿಂತಿದ್ದಾರೆ ಹಂಗಾದ್ರೆ. ಹೌದನ? ಚಲೋ ಆತು ಬಿಡು. ಅಯ್ಯ, ಹೆದರ್ತಾ ಅಲ್ಲ ಆಕಿ ಬೆಕ್ಕಿಗೆ. ಜೇರ ಬರ್ಲಿಲ್ಲ ಅಪ್ಪ? ಬರ್ಲಿಲ್ಲ? ಹೌದನ? ಹಾಂ ಹಾಂ, ಚಲೋ ಆತ್ ಬಿಡ್ರಿ. ಇವ ನೋಡ್ರಿ, ನಮ್ಮ ಮನೆ ತುಂಬಿದ್ದ ಹೀರೋ. ಏ ಗುಂಡ, ಪರ್ವೀನ, ನಿನ್ನ ನೋಡಕತ್ತ ಮತ್ ಬಂದೇನವ ನಿನ್ನ ಅಂತೇಳಂದ. ಈಗೇನು ಅವ್ರವ್ನು ಹೊಡ್ಯದನ್ ಮತ್ ಕೆಲ್ಸ? ಚಪ್ಪಾಟ. ಅಮ್ಮಿಕ್ ನೈ ಮಾರ್ನಾ. ಹಾ, ಆಕಿ ಗೊತ್ತಿಲ್ಲ ಅವ್ರವನ ಅವ್ರನ್ನ ಹೊಡಿತಾ ಅನ್ನೋದು.
ये केक मारती क्या उनके अम्मी को? तो मारते देख।
ರೋಡಿ ಬೇಬಿ ಈಕಿ, ರೋಡಿ ಬೇಬಿ. ಏನಂತ? ಮಿನ್ನು ಮಿನ್ನು, ಹಾಂ ಮಿನ್ನು. ಚಾಪಣ ನಿಂತ್ಕೊಂಡ್ರ ನೋಡಲ್ಲಿ ನಿಮ್ಮ ಅಂಟಿ ತುಂಬ ಹಾಕ್ಯಾಂಬಂದ್ಬಿಟ್ಟಾನ. ನಾವಲ್ಲಿ ಅಲ್ಲಿ ಕೊಡಲ್ಲ, ಅಮ್ಮಗದು ಕೊಡು, ಒಲ್ಲೆ ನನ್ನ ಪುಪ್ಪಗದು ಕೊಡು. ತಗೋರಪ್ಪ ಚಾ. ತೇರ್ ಹೇಳಕ್ಕೆ ಮುಂಚೆ ಕೊಡೋಕಿಲ್ರಿ ಮೊಮ್ಮಗದ ಆಮ್ಯಾಕ ಮಾತಾಡಂತ್ರಿ. ತೇರ್ ಹೇಳಕ್ಕೆ ಮುಂಚೆ ಕೊಡೋಕಿಲ್ಲ.
ಆರಿಫ ಆಂಟಿ ಕೊಟ್ಟ ಅಂತಿದ್ದೀನಿ.
ಕೊಟ್ಟ ಅಂತ ಹೇಳಿದ್ಲನ? ಹಾಂ. ಹಾಂ, ನಸ್ರಿನ್ ಬಂದ್ರಿಪ್ಪ. ಬರ್ರಿ, ಹೋಗಿ ತಗೋಬರ್ರಿ. ಹ್ಞೂ, ಹಾಯ್ ಮಾ. ಹಾಯ್. ಹಾಂ, ಮತ್ತೆ ಬೆಳಗ್ಗೆ ಬಾರ್ವ ಅಂದ್ರೆ ಬರಲಿಲ್ಲ ನೀನು. ಕುಂದ್ರ, ಸೀದಾ ಕುಂದ್ರ, ಸೀದಾ ಕುಂತೀನಿ, ಸೀದಾ ಕುಂತ. ಬೇಡ, ನಾನು ತಿಂತಾರೆ ತಗೋ, ನೀ ತಿನ್ನ ಬೇರೆ. ನೀ ಅಲ್ಲ ಅಂಟಿ ಕಡೆ ಇಸ್ಕೊಂಬೋಗು, ದೂದು ಹಾಲು ಇಸ್ಕೊಂಬೋಗು.
ಮಸ್ತ್ ಆಗಲ್ಲ.
ಏನು ತಿನ್ಲಾರ್ದನ ಮಸ್ತಾಗಿ ಅಂತ ಹೇಳಿದ್ರೆ.
ನೋಡಿ, ನಾನು ತಿಂದಿದ್ದ ತಿನ್ಲಾರ್ದಂಗ ಅಂತ.
ಮಧ್ಯಾಹ್ನ ಬಾರ್ವಾ ಅಂತ ಹೇಳಿ ಬಂದಿಲ್ಲ. ಬಿಸಿ ಬಿಸಿ ಮಾಡಕೈತಿ ಅವಾಗ ನೀ ಫೋನ್ ಹಚ್ದಾಗ. ಹ್ಞೂ. ಸುಮನ ಹೋಳ್ಗಿ ಆಕೆ ಹೋಳ್ಗಿ ಭಾಳ ಜೀವ್ರಿಪ್ಪ ನಮ್ಮ ಸುಮನ್ ರೀ. ಸಿ ಆ ಅಯ್ಯೋ, ಒಂದ ಹಾಲಿನೊಳಗ ಹಾಲಾರ ತಗೊಂಬೋವ್ರಿ ಹೆಸ್ರನ್ನ ಹಾಲಿನೊಳಗ ನೋಡಲ್ಲಿ. ಇಲ್ಲ, ಆಕಿದು ಹಿಂದ್ ಬೆನ್ ಬರಾಕತ್ತಿತ್ರ, ಅದಕ್ಕೆ ಹಿಂಗೆ ಹೇಳ್ದೆ ಆಕಿಗೆ. ಹೋಗ್ ಮತ್ತೆ ಹೋಗ್ ನೀನ, ಹೋಗಿ ಈಗ ಹೋಗ್.
ನಾವು ಅವ್ರ ಕೈ ಇವ್ರ ಕೈ ಅಂತ ಹೇಳಿ ತಿನ್ನಂಗಿಲ್ಲ. ಮುಸ್ರಿ ಕೈ ಆ ಕೈ ಈ ಕೈ ಅಂತಾರ ಅವ್ರೆಲ್ಲರೂ. ನಾವೆಲ್ಲರೂ ಒಂದು ನಾವು.
ಯಾಕಂದ್ರೆ ಖಾಲಿ ಆಗೇ ಬಿಡೈತಲ್ಲ ಅದು.
ಹಂಗ ನಾ ಕೈ ತಕೊಂಡ್ ಬರ್ಬಿಟ್ಟು ನಿಂತ್ಕೊಂಡ್ರೆ ನೋಡಿಲ್ಲ, ಖಾಲಿ ಆಗೈತಿ.
ಏ ಸಾನೆ ತಮ್ಮನಿ, ನಿಮ್ಮಪ್ಪ ಕೊಡು.
ಹೋಳ್ಗಿ ಯಾವಾಗ
ಇಲ್ಲ ತಗೋ, ಇರ್ಲಿ ಇರ್ಲಿ. ಅಯ್ಯೋ, ನಜ್ಮನ್ ಮಗಳು ನೋಡಲ್ಲಿ.
ಮಸ್ತಾನೆ ಮಸ್ತಾನೆ.
ಹಾ, ಹೊಡ್ಯಾಕತ್ಲರಿ ಈಕಿನ. ಸೂಪರ್ ಹೇಳ್ಬೇಕ ಹಿರಮ್ಮ. ಏ ಹಿರಮ್ಮ, ಹಿರಮ್, ಹೆಂಗಾಗೈತಿ? ಸೂಪರ್ ಆಗೈತಿ. ಹಾ?
ನಿಮ್ ಮೈಕ್ ಸರಿಯಾಗಲ್ಲ ನೋಡಿಲಿ.
ಮತ್ತೇನ್ ಮಾಡ್ಬೇಕ, ನೀವು ಖಾಲಿ ಮಾಡಿಗಿಡ್ರಿ ಅಂತ ಹೇಳಿ ಮತ್ತ ಅವರು
ಇನ್ನೂ ಒಂದ್ ತುತ್ತು ಆಗೋದಿರ್ಲಿ, ಒಂದ್ ಹೋಳ್ಗಿ ಮುಗ್ಸ್ಯಾನ.
ತಾಯಿ ಮಕ್ಳೆಲ್ಲ ಇದಕ್ಕೆ ಡಬ್ರಿಗೆ ಕುತ್ಕೊಂಡ್ಬಿಟ್ರಿ ಅಂತ ಅಂದ ಅವ್ರ ಮ್ಯಾಲ್ ಬಿದ್ದು ಎದ್ದು ಬರಾಕತ್ತಾರ ಅವ್ರು. ನೋಡಲ್ಲ ಆಕಿನ, ಅದೇ ಮತ್ ಹಾಲು ಎದ್ಕೊಳಕತ್ತಾಳ ಆಕಿ. ನೋಡ್ಬಾ ನಿನ್ ಮಗಳನ್ನ ನೋಡಲ್ಲಿ.
ಹ್ಞೂ, ಮತ್ತೆ ಮಡ್ಚ್ಕೊಂತ ನೋಡ್ರಿ ಅದನ್ನ. ಹಾಲ್ನಾಗ ಎತ್ಕೊಂತ ಮತ್ತೆ. ಹ್ಞೂ, ನೋಡ್ರಿ ಅಲ್ಲಿ. ಮುಗಿಲ್ ತಗೋರ್, ಮುಗಿಲ್ ಅವ್ರದಾರ. ಅಯ್ಯೋ, ಖಾಲಿ ಆತ. ಚಲೋ ಆತ್. ಹುಣ್ಗ ಐತ್ ನೋಡ್, ಹುಣ್ಗ. ಏನ್ ಜಾತ್ರೆಗೆ ಹೋಗ್ಬೇಕ ಈಗ? ಜಾತ್ರೆಗೆ ಹೋಗ್ಬೇಕಾ? ಏಯ್, ಜಾತ್ರೆಗೆ ಹೋಗ್ರಿ.
ನಾಳೆ ಹೋಗ್ತೇವನ್ರಿ, ಇವತ್ತ ಬಾಳ
ಗದ್ಲ ಮಾಡ್ತೀವಿ. ಅವ್ರು ದುಕೋ ಅಂತ ಹೋಗೋದು ಅಲ್ಲಿವರೆಗೆ, ದುಕೋ ಅಂತ ಮತ್ತೆ ವಾಪಸ್ ಬರ್ದ.
ಎಲ್ಲ ಬೂ ಅಂತ ಹೋಗ್ಕೊತ ಹೋಗ್ತಿರ್ತಾವ. ಕಿವಿ ಎಲ್ಲ ಮರ್ರ ಅಂತ.
ಹೌದು ಹೌದು.
ನಾಳೆ ಬರ್ತೇವಿ.
ಹಾಂ.
ನಾಳೆ ಬರ್ತೇವಿ, ರೇಷ್ಮೆ ಸೀರೆ ಹಾಕೊಂಡ್ ಬರ್ತೇವಿ.
ಹಾಕೊಂಬ ಹೋಗನ್ರಿ ಅಂತ.
ಹೋಗೋಣ ನಡ್ರಿ.
ನಾನು ಇವತ್ತು ಹೋಗಲ್ವಾ, ನಾನು ಹೋಗಲ್ಲ ಇವತ್ತು. ನನಗೂ ಸುಸ್ತಾಗೈತೆ ಅಲ್ವಾ.